ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ಮುಖ ನೋಡಿಕೊಳ್ಳಲು ಕನ್ನಡಿ ಬಳಸದೇ ಇರ್ತಕ್ಕಂಥವರು ಬಹಳ ವಿರಳ ಅಂತ ಹೇಳ್ಬೋದು. ದಿನಕ್ಕೆ ಹತ್ತಾರು ಬಾರಿ ಕನ್ನಡಿ ಮುಂದೆ ನಿಂತ್ಕೊಂಡು ಹಾಗೆ ಹೀಗೆ ಫೋರ್ಸ್ ಕೊಡ್ತಕ್ಕಂಥವರೇ ನಮ್ಮ ಸುತ್ತಮುತ್ತ ಜಾಸ್ತಿ ಇರ್ತಕ್ಕಂಥವ್ರು. ನಮ್ಮನ್ನು ಸೇರದಂತೆ ಅಂದ್ಕೊಳ್ಳಿ. ಕನ್ನಡಿಯ ಮುಂದೆ ನಿಂತು ತಮ್ಮ ಮುಖದ ಅಂದ ಚಂದವನ್ನು ಹೆಚ್ಚಿಸ್ಕೊಳ್ಳೋದು ಸಹಜವಾದ ಪ್ರಕ್ರಿಯೆ. ಆದರೆ ಮನುಷ್ಯನಿಗೆ ನಿಜವಾದ ಸೌಂದರ್ಯ ಬರೋದು ಮುಖದಿಂದಲ್ಲ, ಮನಸ್ಸಿನಿಂದ. ಅದನ್ನೇ ಬಸವಣ್ಣನವರು "ಮನೆ ನೋಡ ಬಡವರು, ಮನ ನೋಡ ಘನ" ಅಂತ ಒಂದು ವಚನದಲ್ಲಿ ಹೇಳಿದ್ದಾರೆ. ಮನ ಘನವಾಗಲು, ಅದರ ಸೌಂದರ್ಯ ಹೆಚ್ಚಿಸಿಕೊಳ್ಳಲು ಬಳಸ್ತಕ್ಕಂತಹ ಕನ್ನಡಿ ನಾವು ಭೌತಿಕವಾಗಿ ಬಳಸುವ ಕನ್ನಡಿಯಲ್ಲ, ಆ ಕನ್ನಡಿಯೇ ಬೇರೆ. ಅದಕ್ಕೆ ಏನಂತ ಕರೀತಾರೆ ಅಂದರೆ ನಮ್ಮೊಳಗಿನ ಸಾಕ್ಷಿಪ್ರಜ್ಞೆ ಅಂತ ಕರೀತಾರೆ. ನಾನೇನೆಂದು ಬೇರೆಯವರು ನಮಗೆ ಹೇಳೋ ಅಗತ್ಯ ಇಲ್ಲ. ನನ್ನೊಳಗಿನ ಸಾಕ್ಷಿಪ್ರಜ್ಞೆ ನಾನು ಉತ್ತಮನೋ ಅಧಮನೋ ಮಧ್ಯಮನೋ ನೀಚನೋ ಅನ್ನೋದನ್ನ ಅದೇ ಸಾಕ್ಷಿ ಹೇಳ್ಬಿಡುತ್ತೆ. ಆದರೆ ಸಾಕ್ಷಿಪ್ರಜ್ಞೆ ಎನ್ನುವ ಕನ್ನಡಿಯನ್ನು ಬಳಸಿಕೊಳ್ತಕ್ಕಂಥವರು ನಮ್ಮ ಮಧ್ಯದಲ್ಲಿ ತುಂಬಾ ವಿರಳ ಅಂತ ಹೇಳ್ಬೋದು. ಹಾಗೆ ಯಾರಾದರೂ ಬಳಸ್ಕೊಂಡಿದ್ದೇ ಆದರೆ ಆ ವ್ಯಕ್ತಿ ಯಾವತ್ತೂ ಕೂಡ ತಪ್ಪು ದಾರಿಯಲ್ಲಿ ನಡೀಲಿಕ್ಕೆ ಸಾಧ್ಯ ಇಲ್ಲ. Channabasavanna ನವರ ಈ ಒಂದು ವಚನವನ್ನು ನೀವೆಲ್ಲರೂ ಗಮನಿಸಿ, ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿ. ಗುಬ್ಬಿ ಹೆರರ ಮನೆ ತನ್ನ ಮನೆ ಎಂಬಂತೆ ಧರೆ ಧನ ವನಿತೆಯರು ಎನ್ನವರು ತನ್ನವರೆಂದು ಹೋರಿ ಹೋರಿ ಸಾಯುತ್ತಿದೆ ಜೀವ, ಸರ್ವಕರ್ತೃ ಕೂಡಲ ಚೆನ್ನ ಸಂಗಯ್ಯನೆಂದರಿಯದೆ. ಈ ಲೋಕಕ್ಕೆ ಮನುಷ್ಯನೊಬ್ಬನೇ ಬಂದಿಲ್ಲ, ಅವನಂತೆ ಅನೇಕ ಜೀವಜಂತುಗಳೂ ಬಂದಿವೆ. ಎಲ್ಲ ಜೀವಜಂತುಗಳ ಜೊತೆಗೆ ಪ್ರೀತಿ ವಿಶ್ವಾಸದಿಂದ ಬಾಳಬೇಕಾದದ್ದು ಅನಿವಾರ್ಯ. ಇದನ್ನ ಮರೆತು ಅಹಂಕಾರದಿಂದ ನಾನೊಬ್ಬನೇ ಬಾಳಬೇಕು, ನಾನೊಬ್ಬನೇ ಬದುಕಬೇಕು ಅಂತ ಅಂದ್ಕೊಂಡ್ರೆ ಅವನ ಬಾಳು ಗೋಳಾಗುವುದು ಎನ್ನುವ ಎಚ್ಚರವನ್ನ ಒಂದು ಗುಬ್ಬಿಯ ಬದುಕಿನ ನಿದರ್ಶನದ ಮೂಲಕ ಹೇಳ್ತಾರೆ Channabasavanna ನವರು. ನೋಡಿ, ಈ ಗುಬ್ಬಚ್ಚಿ ಇದೆಯಲ್ಲ, ಈ ಗುಬ್ಬಚ್ಚಿ ವಾಸ ಮಾಡೋ ಜಾಗ ಹೆಚ್ಚು ಜನವಸತಿ ಅಥವಾ ಜನಸಂದಣಿ ಇರ್ತಕ್ಕಂಥ ಜಾಗದಲ್ಲೇ ಅವು ವಾಸ ಮಾಡ್ತವೆ. ಗುಬ್ಬಿ ಯಾರದ್ದೋ ಮನೆ ಮುಂದೆ ಗೂಡು ಕಟ್ಕೊಂಡು ಇಡೀ ಮನೆ ತನ್ನದೆಂಬಂತೆ ಮೆರಿತಾ ಇರುತ್ತೆ, ಅದು ಮರೆತು ಬಿಟ್ಟಿರುತ್ತೆ. ಆ ಗುಬ್ಬಿಯಂತೆಯೇ ಮನುಷ್ಯನು ಕೂಡ ಇಲ್ಲಿರುವ ಎಲ್ಲದೂ ತನ್ನದು ಅಂತ ಭ್ರಮಿಸ್ತಾನೆ. ತಾನೇ ಎಲ್ಲವನ್ನೂ ಸೃಷ್ಟಿ ಮಾಡಿದ್ದೇನೆ ಅಂತಕ್ಕಂಥ ಭ್ರಮೆಗೆ ಒಳಗಾಗಿದ್ದಾನೆ. ಅದನ್ನು ಪಡೀಲಿಕ್ಕಾಗಿ ಎಲ್ಲ ಹೋರಾಟ ಮಾಡ್ತಾ ಮಾಡ್ತಾನೆ, ಆ ಮಧ್ಯದಲ್ಲಿ ಸತ್ತು ಹೋಗ್ತಾನೆ. ಅದರ ಬದಲು ತನ್ನ ಸಂರಕ್ಷಕ ಶಿವ ಅಂತ ಭಾವಿಸಿ, ಇದೆಲ್ಲವೂ ನನಗೆ ಪ್ರಕೃತಿ ಕೊಟ್ಟಿರ್ತಕ್ಕಂಥದ್ದು, ನಾನು ಯಾವುದನ್ನೂ ತಂದಿಲ್ಲ, ಅನುಭವಿಸ್ತೇನೆ, ಮತ್ತೆ ಬಿಟ್ಟು ಹೋಗ್ತೇನೆ ಅಂತಕ್ಕಂತಹ ಒಂದು ಸಂದೇಶ, ಒಂದು ಸತ್ಯವಾದ ವಿಚಾರವನ್ನ ಅರಿಯುವಲ್ಲಿ ವಿಫಲನಾಗ್ತಾನೆ. ಅವನು ಅದನ್ನು ಅರಿತುಕೊಂಡಿದ್ದಿದ್ರೆ ಅವನ ಬದುಕು ಸಾಕ್ಷಾತ್ಕಾರ ಆಗ್ತಿತ್ತು, ಸಾರ್ಥಕ ಆಗ್ತಿತ್ತು ಅನ್ನುವ ಎಚ್ಚರಿಕೆಯ ಸಂದೇಶವನ್ನ ಗುಬ್ಬಿಯ ನಿದರ್ಶನದ ಮೂಲಕ ವಚನಕಾರರು ಕಟ್ಟಿಕೊಡ್ತಾರೆ.
ಒಳಿತು ಮಾಡು ಮನುಜ ನೀನುರುದು ಮೂರೇ ದಿವಸ, ಈ ಹಾಡನ್ನು ನೀವೆಲ್ಲ ಕೇಳಿದ್ದೀರಾ. ಅಲ್ಲಿದೆ ನಮ್ಮನೆ ಇಲ್ಲಿ ಬಂದೆ ಸುಮ್ಮನೆ ಎನ್ನುವ ಹಾಡನ್ನು ನಾವು ಕೇಳಿದ್ದೀವಿ. ಇದರ ಅರಿವು ಯಾವಾಗಲೂ ಕೂಡ ನಮ್ಮೊಳಗೆ ಅಥವಾ ಪ್ರತಿಯೊಬ್ಬರ ಒಳಗೂ ಕೂಡ ಇರಬೇಕು. ಈ ಕತೆ ಎಷ್ಟು ರೋಚಕವಾಗಿದೆ ನೋಡಿ. ಒಮ್ಮೆ ಹಾಲು ದೇವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡುತ್ತೆ. ದೇವರೇ, ನಾನು ಅಮೃತ ಅಂತ ಹೇಳಿ ನನ್ನನ್ನು ಎಲ್ಲರೂ ಕೂಡ ಗೌರವಿಸ್ತಾರೆ, ಪೂಜಿಸ್ತಾರೆ. ಇದು ಗೊತ್ತಿದ್ದೂ ಕೂಡ ನನ್ನನ್ನು ಕೆಲವರು ಕಾಯಿಸ್ತಾರೆ, ಕೆಲವರು ಹುಳಿ ಹಿಂಡಿ ನನ್ನ ಸ್ವರೂಪವನ್ನೇ ವಿರೂಪಗೊಳಿಸ್ತಾರೆ. ಇದು ಸರಿನಾ? ಹಾಗಾಗಿ ನನ್ನನ್ನು ಯಾರೂ ಕೂಡ ಕಾಯಿಸಬಾರ್ದು, ಹುಳಿ ಹಿಂಡಬಾರ್ದು, ನೇರವಾಗಿ ಕುಡಿಯುವ ಹಾಗೆ ನೀವು ಮಾಡಬೇಕು ಅನ್ನುವ ಪ್ರಾರ್ಥನೆಯನ್ನು ದೇವರ ಮುಂದೆ ಇಡುತ್ತೆ. ಆಗ ದೇವರು ಪ್ರತ್ಯಕ್ಷವಾಗಿ ಹೇಳ್ತಾರಂತೆ, ನಿನ್ನನ್ನು ಕಾಯಿಸದೆ ಹಾಗೇ ಇಟ್ಟರೆ ಬೇಗ ಕೆಟ್ಟೋಗ್ತೀಯ, ಕಾಯಿಸೋದ್ರಿಂದ ನಿನ್ನ ಆಯಸ್ಸು ಸ್ವಲ್ಪ ಹೆಚ್ಚಾಗುತ್ತೆ, ಕಾಯಿಸಿದ ಹಾಲಿಗೆ ಹುಳಿ ಹಿಂಡಿದ್ರೆ ಮೊಸರಾಗಿ ಎರಡು ದಿನ ಹೆಚ್ಚುವರಿಯಾಗಿ ಬಾಳ್ತೀಯ, ಮೊಸರನ್ನ ಕಡೆದು ಬೆಣ್ಣೆ ತೆಗೆದ್ರೆ ವಾರಗಟ್ಟಲೆ ಇರ್ತೀಯ, ಬೆಣ್ಣೆಯನ್ನು ಕಾಯಿಸಿ ತುಪ್ಪ ಮಾಡಿದ್ರೆ ತಿಂಗಳುಗಟ್ಟಲೆ ಇರ್ತೀಯ, ಅದೇ ತುಪ್ಪವನ್ನು ಪ್ರಣತೆಗೆ ಹಾಕಿದ್ರೆ, ಸೊಡರಿಗೆ ಹಾಕಿದ್ರೆ ನೀನು ಸರ್ವರಿಗೂ ಬೆಳಕನ್ನು ಕೊಡ್ತೀಯ. ಇದರಲ್ಲಿ ನಿನಗೆ ಯಾವುದು ಬೇಕು ಆಯ್ಕೆ ನೀನೇ ಮಾಡ್ಕೊ ಅಂತ ಹೇಳಿ ದೇವರು ಹಾಲಿಗೆ ಆಯ್ಕೆಯನ್ನು ಕೊಡ್ತಾರೆ. ವಾಸ್ತವತೆಯನ್ನು ಅರಿತಂಥ ಹಾಲು ತುಪ್ಪ ಮಾಡಿ ಎಲ್ಲರಿಗೂ ಬೆಳಕು ನೀಡಲು ಅವಕಾಶವನ್ನು ಕಲ್ಪಿಸಿಕೊಡುವಂಥ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತೆ ಅಂತ ಹೇಳಿ. ಅಂದರೆ ಇಲ್ಲಿ ಹಾಲನ್ನು ಸಾಂಕೇತಿಕವಾಗಿಸಿಕೊಂಡು ಮನುಷ್ಯನಿಗೆ ಎಂಥ ಸಂಸ್ಕಾರ ಬೇಕು ಎನ್ನುವ ಚಿಂತನೆಯನ್ನು ಮಾಡಬೇಕು. ಆದ್ದರಿಂದ ಬರಿಯ ಬಾಹ್ಯ ಕನ್ನಡಿಯನ್ನೇ ನೋಡುತ್ತಲೇ ಜೀವ ಕಳೆಯದೆ ಒಮ್ಮೊಮ್ಮೆ ಅಂತರಂಗದ ಸಾಕ್ಷಿಪ್ರಜ್ಞೆ ಎನ್ನುವ ಒಳಗನ್ನಡಿಯನ್ನೂ ಗಮನಿಸಿದರೆ ತನ್ನ ತಾನಾರೆಂದು ತಿಳಿಯಲು ಸಹಾಯಕ ಆಗ್ತದೆ. ಧನ್ಯವಾದಗಳು. ಮತ್ತೊಂದು ವಿಷಯವನ್ನು ಒತ್ಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಮಸ್ಕಾರ.